ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ಪರಿಚಯವನ್ನು ಮಾಡ್ಕೊಳ್ಳೋಣ. ಪ್ರತಿಯೊಬ್ಬ ಮಾನವನೂ ಸಹ ತನ್ನ ಅನಿಸಿಕೆ ಅಭಿಪ್ರಾಯಗಳನ್ನು, ತನ್ನ ಭಾವನೆಗಳನ್ನು ಭಾಷೆಯ ಮೂಲಕ ವ್ಯಕ್ತಪಡಿಸ್ತಾನೆ. ಹಾಗಾಗಿ ಇಲ್ಲಿ ಭಾಷೆಯನ್ನು ಭಾವನೆಗಳ ಹೆಬ್ಬಾಗಿಲು ಅಂತ ಕರಿಬೋದು. ಯಾಕಂದರೆ ತನಗಾಗುವಂತಹ ನೋವಾಗಿರ್ಬೋದು ಅಥವಾ ಖುಷಿಯಾಗಿರ್ಬೋದು ಅಥವಾ ಮನಸ್ಸಲ್ಲಿ ಏನೋ ಒಂಥರ ದುಗುಡ ಆಗಿರ್ಬೋದು, ಇದನ್ನೆಲ್ಲ ಮಾತಿನ ಧ್ವನಿಯ ಏರಿಳಿತದ ಮೂಲಕ ತನ್ನ ಮುಖಭಾವದ ಮೂಲಕ ಹೊರಹಾಕ್ತಾನೆ. ಹೌದಲ್ವಾ? ತುಂಬ ಖುಷಿಯಾದಾಗ ನಮ್ಮ ಮುಖ ಹೂವಿನ ರೀತಿ ಅರಳುಬಿಡುತ್ತೆ. ಅದೇ ದುಃಖ ಆದಾಗ ಸಪ್ಪೆ ಮುಖ ಬಾಡೋಗಿರುತ್ತೆ. ಇನ್ನು ಏನಾದರೂ ಒಳೊಳಗಡೆನೆ ಭಯ ಆಗ್ತಿದೆ ಅಂತಂದರೆ ನಮ್ಮ ಮುಖದಲ್ಲಿ ಅದು ಕಾಣ್ತಾ ಇರುತ್ತೆ, ಓ ಇವ್ರಿಗೇನೋ ಭಯ ಆಗ್ತಿದೆ, ಏನೋ ಸಂಕಟ ಆಗ್ತಾ ಇದೆ ಇವ್ರಿಗೆ ಅಂತ. ಈ ಥರ ಮಾತಿನ ಮೂಲಕ ನಮ್ಮ ಮನಸ್ಸಿನ ಭಾವನೆಗಳನ್ನ ಹೇಳ್ಕೊಂಡ್ಲೂಬೋದು, ಅಂದರೆ ಬೇರೆಯವ್ರ ಮುಂದೆ ವ್ಯಕ್ತಪಡಿಸ್ಬೋದು ಅಥವಾ ಅದನ್ನು ಮರೆಮಾಚಲೂಬಹುದು. ಇದೇ ನೋಡಿ ಭಾಷೆ ಅಥವಾ ಮಾತಿಗಿರುವಂತಹ ಶಕ್ತಿ ಅಂತಂದರೆ. ಇದೇ ಥರನೇ ಇನ್ನೊಂದು ವರ್ಗ ಇದೆ, ಅದ್ಯಾವುದು ಅಂದರೆ ಬರವಣಿಗೆ, ಬರಹ. ಈ ಬರವಣಿಗೆ ಕೂಡ ನಮ್ಮ ಮನಸ್ಸಿನ ಭಾವನೆಗಳನ್ನು ಹೊರಹಾಕೋದಕ್ಕಿರುವಂತಹ ಮತ್ತೊಂದು ಮಾರ್ಗ, ಉತ್ತಮ ಮಾರ್ಗ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ನೇರವಾಗಿ ಹೇಳ್ಕೊಳ್ಳೋಕ್ಕಾಗ್ದಲೇ ಇದ್ದಾಗ ಈ ಬರವಣಿಗೆ ನಮಗೆ ತುಂಬಾ ಸಹಾಯ ಮಾಡುತ್ತಲ್ವಾ. ಯಾವ ರೀತಿ ಇರಬೇಕು ಈ ಬರವಣಿಗೆ ಅಂದರೆ, ವಾಕ್ಯಗಳಲ್ಲಿ ಅರ್ಥ ಸ್ಪಷ್ಟತೆ ಇರಬೇಕು, ಯಾವುದೇ ಸಂದೇಹಕ್ಕೆ ಅಥವಾ ಗೊಂದಲಕ್ಕೆ ಎಡೆ ಮಾಡಿಕೊಡ್ಬಾರ್ದು, ಗೊಂದಲವನ್ನು ನಿವಾರಣೆ ಮಾಡುವಂಥ ರೀತಿಯಲ್ಲಿ ಆ ಬರವಣಿಗೆ ಇರಬೇಕು. ಸರಿ, ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಒಂದು ಹತ್ತು ಸಾಲನ್ನ ಬರೆದಿದ್ದೀವಿ ಅಂತ ಇಟ್ಕೊಳ್ಳಿ. ಇದನ್ನು ಓದೋದಾದ್ರೂ ಹೆಂಗೆ, ಎಲ್ಲಿ ನಿಲ್ಲಿಸ್ಬಿಟ್ಟು ಓದಬೇಕು ಅಂತ ನಮಗೇನು ಸೂಚನೆಯೇ ಇಲ್ವಲ್ಲ ಇಲ್ಲಿ, ಹೌದಲ್ವಾ? ಇಂಥ ಸಮಯದಲ್ಲೇ ಉಚಿತವಾದಂಥ ಸ್ಥಳಗಳಲ್ಲಿ ನಾವು ಲೇಖನ ಚಿಹ್ನೆಗಳನ್ನು, ಸಂಕೇತಗಳನ್ನು ಬಳಸ್ಕೊಂಡು ಒಂದು ವಾಕ್ಯವನ್ನು ಓದ್ತೀವಿ. ಸರಿ, ಈ ಲೇಖನ ಚಿಹ್ನೆಗಳನ್ನು ಯಾವಾಗಿಂದ ಬಳಸ್ಕೊತಾ ಇದ್ದೀವಿ ಅಂತ ಅಂದರೆ, ಸಂಪೂರ್ಣವಾಗಿ ಲೇಖನ ಚಿಹ್ನೆಗಳನ್ನು ನಾವು ಇಂಗ್ಲೀಷ್ ಸಂಪರ್ಕ ನಮ್ಗೆ ಯಾವಾಗಾಯಿತೋ ಆವಾಗಿಂದ ಯಥೇಚ್ಛವಾಗಿ ಬಳಕೆ ಮಾಡ್ಕೊತಾ ಇದ್ದೀವಿ. ಹೌದಾ? ಬ್ರಿಟಿಷರು ಬಂದಮೇಲೆ ನಮಗೆ ಲೇಖನ ಚಿಹ್ನೆಗಳ ಪರಿಚಯ ಆಯಿತಾ? ಹಾಗಿದ್ರೆ ಇದಕ್ಕೂ ಹಿಂದೆ ಸಾಹಿತ್ಯ ಇತ್ತಲ್ವಾ, ಆವಾಗೆಲ್ಲ ಏನನ್ನ ಬಳಕೆ ಮಾಡ್ಕೋತಾ ಇದ್ರು ಈ ವಾಕ್ಯಗಳಲ್ಲಿ ಉಚಿತವಾದಂಥ ಸ್ಥಳಗಳಲ್ಲಿ ನಿಲುಗಡೆ ತಾಣವಾಗಿ ಅಂತ ಅಂದರೆ ಯತಿಯನ್ನು ಬಳಕೆ ಮಾಡ್ಕೊತಾ ಇದ್ರು. ಅದಕ್ಕೆ ನೋಡಿ, ಇದಕ್ಕೆ ಯತಿ ಉಸಿರುವ ತಾಣಂ ಅಂತ ಹೇಳ್ತಾರೆ. ನಮ್ಮ ಹಳಗನ್ನಡದಲ್ಲಿ ಯತಿ ಅಂತ ಬಳಸ್ತಾ ಇದ್ರು, ಆದರೆ ಮುಂದೆ ಕಾಲಾನಂತರದಲ್ಲಿ ಯತಿ ಹೋಗಿ ಲೇಖನ ಚಿಹ್ನೆಗಳನ್ನು ಬಳಸ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಸರಿ, ಹಾಗಿದ್ರೆ ಈ ಲೇಖನ ಚಿಹ್ನೆಗಳಿಂದ ಆಗುವಂಥ ಪ್ರಯೋಜನ ಏನು ಅಂತ ಅಂದರೆ, ಒಬ್ಬ ಕವಿಯಾಗಿರೋನು ಓದುಗನನ್ನ ಗಮನದಲ್ಲಿಟ್ಕೊಂಡು ಈ ಲೇಖನ ಚಿಹ್ನೆಗಳನ್ನು ಬಳಸ್ತಾನೆ. ಯಾಕಂದರೆ ಓದಬೇಕಾದ್ರೆ ಎಲ್ಲೆಲ್ಲಿ ನಿಲ್ಲಿಸಬೇಕು, ಎಷ್ಟು ಸಮಯ ನಿಲ್ಲಿಸಬೇಕು, ಧ್ವನಿಯ ಏರಿಳಿತ ಹೇಗೆ ಮಾಡ್ಕೊಬೇಕು, ಹಿಂದಿನ ವಾಕ್ಯಕ್ಕೂ ಮುಂದಿನ ವಾಕ್ಯಕ್ಕೂ ಸಂಬಂಧವನ್ನು ಯಾವ ರೀತಿ ಕಲ್ಪಿಸ್ಕೊಬೇಕು ಅನ್ನೋದನ್ನು ಒಬ್ಬ ಕವಿಯಾಗಿರೋನು ಓದುಗನಿಗೆ ಚಿಹ್ನೆಗಳ ಮೂಲಕ ಹೇಳ್ತಾನೆ. ನಾವು ಓದುಗರಾಗಿ ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಂಬಿಟ್ರೆ ಒಂದು ಕೃತಿ ನಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ, ಹೌದಲ್ವಾ? ಇದಕ್ಕೋಸ್ಕರನೇ ಓದುಗ ಮತ್ತು ಬರಹಗಾರರ ಇಂಗಿತದ ಕೊಂಡಿ ಅಂತ ಲೇಖನ ಚಿಹ್ನೆಗಳನ್ನ ಕರೀತಾರೆ. ಸರಿ, ಹಾಗಾದರೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಯಾವೆಲ್ಲ ಲೇಖನ ಚಿಹ್ನೆಗಳನ್ನ ಬಳಕೆ ಮಾಡ್ಕೊತಾರೆ ಅಂತ ಅಂದರೆ, ಪ್ರಮುಖವಾಗಿ ನಾನು ಒಂದು ಹತ್ತು ಲೇಖನ ಚಿಹ್ನೆಗಳನ್ನ ನಿಮಗೆ ಪರಿಚಯ ಮಾಡಬೇಕು ಅಂತ ತೊಗೊಂಬಂದಿದ್ದೀನಿ. ಇದರಲ್ಲಿ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ಬಟ್ ಆದ್ರೂ ಕೆಲವೊಂದು ಸರಿ ಕನ್ಫ್ಯೂಸ್ ಆಗುವಂಥ ಸಾಧ್ಯತೆ ಇರ್ತವೆ. ಅದಕ್ಕೋಸ್ಕರ ಒಂದ್ಸತಿ ಪೂರ್ಣವಾಗಿ ನೋಡ್ಕೊಂಬಂದ್ಬಿಡೋಣ.
ಮೊದಲನೇದಾಗಿ ಪೂರ್ಣ ವಿರಾಮ, ಇಂಗ್ಲೀಷಲ್ಲಿ ಫುಲ್ ಸ್ಟಾಪ್ ಅಂತ ಹೇಳ್ತಾರೆ. ಈ ಲೇಖನ ಚಿಹ್ನೆಯನ್ನು ಯಾವಾಗ ಬಳಸ್ತೀವಿ ಅಂತ ನಿಮಗೆಲ್ಲ ಗೊತ್ತಿದೆ. ವಾಕ್ಯ ಸಂಪೂರ್ಣವಾಗಿ ಮುಗಿದ ಮೇಲೆ ನಾವು ಫುಲ್ ಸ್ಟಾಪ್ ಹಾಕ್ತೀವಲ್ವಾ? ಸಂಪೂರ್ಣ ಅರ್ಥವನ್ನು ಕೊಡುವಂತಹ ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದಲ್ಲಿ ನಾವು ಪೂರ್ಣ ವಿರಾಮವನ್ನು ಬಳಸ್ತೀವಿ. ಇದರರ್ಥ ಆ ಸೆಂಟೆನ್ಸ್ ಕ್ಲೋಸ್ ಆಗಿದೆ, ವಾಕ್ಯ ಮುಕ್ತಾಯ ಆಗಿದೆ ಅನ್ನೋ ಅರ್ಥ. ಫಾರ್ ಎಕ್ಸಾಂಪಲ್, ರಾಜು ಶಾಲೆಯಿಂದ ಬಂದು ಊಟ ಮಾಡಿ ಮಲಗಿದನು. ರಾಜು ಶಾಲೆಯಿಂದ ಬಂದು ಊಟ ಮಾಡಿ ಮಲಗಿದನು. ಇಲ್ಲಿ ಮಲಗಿದನು ಅನ್ನೋ ಕಡೆ ಫುಲ್ ಸ್ಟಾಪ್ ಬರ್ತಾ ಇದೆ, ಪೂರ್ಣ ವಿರಾಮ. ಯಾಕಂದರೆ ಮುಂದೆ ಅವನೇನು ಕೆಲಸ ಇಲ್ಲ, ಸ್ಕೂಲಿಂದ ಬಂದ, ಊಟ ಮಾಡ್ದ, ನೆಕ್ಸ್ಟ್ ಮಲಗಿದ್ದಾನೆ. ಅಲ್ಲಿಗೆ ಈ ಒಂದು ವಾಕ್ಯ ಕ್ಲೋಸ್ ಆಗಿದೆ, ಮುಕ್ತಾಯ ಆಗಿದೆ, ಹಾಗಾಗಿ ಅಲ್ಲಿ ಫುಲ್ ಸ್ಟಾಪ್ ಬಂದಿದೆ. ಅಥವಾ ಇನ್ನೊಂದು ಉದಾಹರಣೆ ನೋಡಿ, ಗೀತಾ ಹೂವನ್ನು ಕಟ್ಟಿದಳು. ಗೀತಾ ಹೂವನ್ನು ಕಟ್ಟಿದಳು. ಇಲ್ಲಿ ಪೂರ್ಣ ಕ್ರಿಯೆಯಿಂದ ಕೂಡಿದೆ, ವಾಕ್ಯನೂ ಮುಕ್ತಾಯ ಆಗ್ತಿದೆ. ಆ ಕಟ್ಟಾದ್ಮೇಲೆ ಮುಂದಕ್ಕೆ ಏನು ಕೆಲಸ ಇಲ್ಲ ಅಲ್ವಾ? ಗೀತಾ ಹೂವನ್ನು ಕಟ್ಟಿದಳು, ಅಲ್ಲಿ ಕಟ್ಟಿದಳು ಅನ್ನೋದು ಪೂರ್ಣ ಕ್ರಿಯಾಪದ. ಅಂಥ ಸಮಯದಲ್ಲಿ ನಾವಲ್ಲಿ ಪೂರ್ಣ ವಿರಾಮವನ್ನು ಹಾಕ್ತೀವಿ. ನೆಕ್ಸ್ಟ್ ಎರಡನೇದು ಅಲ್ಪವಿರಾಮ. ಈ ಅಲ್ಪವಿರಾಮವನ್ನು ಯಾವಾಗೆಲ್ಲ ಬಳಸ್ಕೊತೀವಿ ಅಂತಂದರೆ, ಮೊದಲನೇದಾಗಿ ನಾಮಪದಗಳು ಹೆಚ್ಚಿನದಾಗಿ ಬಂದಾಗ ಅಲ್ಪವಿರಾಮವನ್ನು ಬಳಸ್ಕೊಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ರಮೇಶ, ಗಿರೀಶ, ಉಮೇಶ ಮೂವರು ಅಣ್ಣ ತಮ್ಮಂದಿರು. ಈ ವಾಕ್ಯದಲ್ಲಿ ರಮೇಶ ಅನ್ನೋ ಕಡೆ ಒಂದು ಕಾಮ ಅಥವಾ ಅಲ್ಪವಿರಾಮ, ಗಿರೀಶ ಅನ್ನೋ ಕಡೆ ಕಾಮ ಅಥವಾ ಅಲ್ಪವಿರಾಮ, ಅಥವಾ ಅಲ್ಲಿ ಮತ್ತು ಅಂತಲೂ ಬರ್ಬೋದು. ಮತ್ತು ಅಂತ ಬಂದರೆ ಇಲ್ಲಿ ಅಲ್ಪವಿರಾಮ ಹಾಕೋಂಗಿಲ್ಲ, ಓಕೆನಾ? ಮತ್ತು ಇಲ್ಲ ಅಂತಂದರೆ ಅಲ್ಲೂ ಸಹ ಒಂದು ಕಾಮ ಅಥವಾ ಅಲ್ಪವಿರಾಮ ಹಾಕೋಬೇಕಾಗುತ್ತೆ. ರಮೇಶ, ಗಿರೀಶ, ಉಮೇಶ ಮೂವರು ಅಣ್ಣ ತಮ್ಮಂದಿರು, ಆಯ್ತಲ್ವಾ? ಇನ್ನು ಎರಡನೇದು ಸಂಬೋಧನೆಯ ಶಬ್ದದ ಮುಂದೆ ಅಲ್ಪವಿರಾಮವನ್ನು ಹಾಕ್ಕೊಂತೀವಿ. ಯಾವ ಥರದಲ್ಲಿ ಅಂತಂದರೆ, ಈಗ ಮಾನ್ಯರೇ ಅಂತ ಬರೆದ್ಬಿಟ್ಟು ಅಲ್ಲಿ ಅಲ್ಪವಿರಾಮವನ್ನು ಹಾಕ್ಕೊಂಡು ಮುಂದೆ ವಾಕ್ಯವನ್ನು ಮುಂದುವರ್ಸ್ಕೊತೀವಿ. ಅಥವಾ ಯಾವುದೋ ಒಬ್ಬ ವ್ಯಕ್ತಿಯನ್ನು ಹೊಗಳಬೇಕಾದ್ರೆ ಅಥವಾ ಅವನ ಗುಣವಿಶೇಷಣವನ್ನು ಹೇಳಬೇಕಾದ್ರೆ ನಾವು ಅಲ್ಪವಿರಾಮವನ್ನು ಬಳಸ್ಕೊತೀವಿ. ಫಾರ್ ಎಕ್ಸಾಂಪಲ್, ಶಾಸ್ತ್ರಿಯವರಿಗೆ ಸ್ವಾಮಿನಿಷ್ಠೆ ಕಾಮ ಸಮಯನಿಷ್ಠೆ ಕಾಮ ಕಾರ್ಯೋತ್ಸಾಹ ಕಾಮ ಆತ್ಮವಿಶ್ವಾಸಗಳು ಲಕ್ಷಣಗಳಾಗಿದ್ದವು. ಇನ್ನೊಂದ್ಸಲ ನೋಡಿ, ಶಾಸ್ತ್ರಿಯವರಿಗೆ ಸ್ವಾಮಿನಿಷ್ಠೆ, ಸಮಯನಿಷ್ಠೆ, ಕಾರ್ಯೋತ್ಸಾಹ, ಆತ್ಮವಿಶ್ವಾಸಗಳು ಲಕ್ಷಣಗಳಾಗಿದ್ದವು. ಈ ಸೆಂಟೆನ್ಸ್ನ ಯಾವ ರೀತಿ ಉಚ್ಚಾರಣೆ ಮಾಡಿದೆ? ಸ್ವಾಮಿನಿಷ್ಠೆ ಅನ್ನೋ ಕಡೆ ಸ್ವಲ್ಪ ಸಮಯ ತಗೊಂಡೆ, ಸಮಯ ನಿಷ್ಠೆ ಅನ್ನೋ ಕಡೆ ಸಮಯ ತಗೊಂಡೆ, ಕಾರ್ಯೋತ್ಸಾಹ ಅನ್ನೋ ಕಡೆನೂ ಸಮಯ ತಗೊಂಡೆ. ಒಂದು ಮೂರು ನಾಲ್ಕು ಕಡೆಯಲ್ಲಿ ಸಮಯ ತಗೊಂಡು ನಂತರದಲ್ಲಿ ಉಚ್ಚಾರಣೆ ಮಾಡಿದೆ ಅಲ್ವಾ? ಯಾಕೆ ಆ ರೀತಿ ಮಾಡಿದೆ ಅಂತಂದರೆ ಅಲ್ಲೆಲ್ಲ ಅಲ್ಪ ವಿರಾಮವನ್ನು ಬಳಕೆ ಮಾಡ್ಕೊಂಡ್ವಿ. ಅಲ್ಪ ವಿರಾಮ ಅಂತಂದ್ರೇ ನಾವು ಒಂದು ಸ್ವಲ್ಪ ಬಿಡಿ ಬಿಡಿಯಾಗಿ ಓದಬೇಕು ಅನ್ನೋ ಅರ್ಥ ಕೊಡ್ತಾ ಇದೆ. ಯಾಕಂದರೆ ಸೆಂಟೆನ್ಸ್ ಇರೋದೇನು ಹೇಳಿ, ಆ ಶಾಸ್ತ್ರೀಯ ಲಕ್ಷಣವನ್ನು ಹೇಳ್ತಾ ಇರೋದು, ವಿಶೇಷತೆ, ಆ ಶಾಸ್ತ್ರೀಯಲ್ಲಿ ಏನೆಲ್ಲ ಗುಣಗಳಿದಾವೋ ಅದನ್ನ ಇಲ್ಲಿ ಹೇಳ್ತಾ ಇರೋದಲ್ವಾ. ಶಾಸ್ತ್ರೀಯಲ್ಲಿ ಸಮಯ ನಿಷ್ಠೆ ಇದೆ, ಸತ್ಯನಿಷ್ಠೆ ಇದೆ, ಕಾರ್ಯೋತ್ಸಾಹ ಇದೆ, ಆತ್ಮವಿಶ್ವಾಸ ಇದೆ, ಇದೆಲ್ಲ ಅವ್ರ ಲಕ್ಷಣ. ಇದೆಲ್ಲ ಹೇಳಬೇಕು ಅಂತಂದಾಗ ನಾವು ಅಲ್ಪ ವಿರಾಮವನ್ನು ಬಳಕೆ ಮಾಡ್ಕೋಬೇಕಾಗುತ್ತೆ. ಲಾಸ್ಟಲ್ಲಿ ಏನು ಬರುತ್ತೆ? ಫುಲ್ ಸ್ಟಾಪ್ ಬಂದೇ ಬರುತ್ತೆ. ಇನ್ನೊಂದು ಎಕ್ಸಾಂಪಲ್ ನೋಡಿ, ಜಾತ್ರೆಯಲ್ಲಿ ಮಕ್ಕಳು, ವೃದ್ಧರು, ರೈತರು ಇದ್ದರು. ಈ ವಾಕ್ಯದಲ್ಲಿ ಎಲ್ಲೆಲ್ಲಿ ಅಲ್ಪವಿರಾಮ ಬಂದಿದೆ ಒಂದ್ಸಲ ಗಮನಿಸಿ, ಓಕೆನಾ? ಇನ್ನು ನೆಕ್ಸ್ಟ್ ಮೂರನೇದು ಅರ್ಧ ವಿರಾಮ.
ಇಲ್ಲಿ ಪ್ರಧಾನ ವಾಕ್ಯ ಒಂದಿರುತ್ತೆ, ಆ ಪ್ರಧಾನ ವಾಕ್ಯವನ್ನು ವಿವರಿಸಬೇಕು ಅನ್ನೋ ಕಾರಣಕ್ಕೆ ಅದರ ಮುಂದುವರಿದ ಭಾಗವಾಗಿ ಅನೇಕ ಉಪವಾಕ್ಯಗಳು ಬಂದಿರ್ತವಲ್ಲ, ಅಂಥ ಸಮಯದಲ್ಲಿ ನಾವು ಅರ್ಧ ವಿರಾಮವನ್ನು ಬಳಸ್ತೀವಿ. ಇದರರ್ಥ ಇಲ್ಲಿ ಕರ್ತೃ ಒಬ್ಬರೇ ಆಗಿರ್ತಾರೆ, ಆದರೆ ಅನೇಕ ಕ್ರಿಯೆಗಳು ನಡೀತಿರ್ತವೆ. ಫಾರ್ ಎಕ್ಸಾಂಪಲ್, ಮನುಷ್ಯನಿಗೆ ಇತರ ಪ್ರಾಣಿಗಳಂತೆ ಹುಟ್ಟು ಸಾವುಗಳುಂಟು, ರೋಗ ರುಜಿನಗಳೂ ಉಂಟು, ಅವುಗಳ ಅರಿವಿರಬೇಕು. ಇಲ್ಲಿ ಮೊದಲನೇ ವಾಕ್ಯ ಮನುಷ್ಯನಿಗೆ ಇತರ ಪ್ರಾಣಿಗಳಂತೆ ಹುಟ್ಟು ಸಾವುಗಳುಂಟು ಅನ್ನೋದು ಪ್ರಧಾನ ವಾಕ್ಯ ಅನ್ಸ್ಕೊಳ್ಳುತ್ತೆ. ಮುಂದಿನ ಎರಡು ಸಾಲುಗಳು ಅಧೀನ ವಾಕ್ಯಗಳು. ಆ ಎರಡು ಸಾಲುಗಳು ಮನುಷ್ಯನಿಗೆ ಹೇಳ್ತಾ ಇರೋದಲ್ವಾ, ಹಾಗಾಗಿ ಅಲ್ಲಿ ನಾವು ಅರ್ಧ ವಿರಾಮವನ್ನು ಬಳಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಇನ್ನೂ ಒಂದನ್ನು ಗಮನಿಸಬೇಕು, ಈ ಚಿಹ್ನೆಯನ್ನು ನಾವು ಹೆಚ್ಚಿನದಾಗಿ ಬಳಸ್ಕೊಳ್ಳೋದೇ ಇಲ್ಲ, ಅರ್ಧ ವಿರಾಮವನ್ನು ಎಲ್ಲೋ ಅಪರೂಪ. ಇದ್ರ ಬದಲಾಗಿ ಯಾವುದನ್ನು ಬಳಸ್ಕೊತೀವಿ ಅಂತಂದರೆ ಅಲ್ಪ ವಿರಾಮ, ಆಗಲೇ ಹೇಳಿದೆ ಅಲ್ವಾ, ಅದನ್ನೇ ಬಳಕೆ ಮಾಡ್ಕೊಂಡ್ಬಿಡ್ತೀವಿ. ಆದರೆ ನಮಗೆ ಈ ಚಿಹ್ನೆಗಳು ಬಳಕೆ ಆಗ್ತಾ ಇದ್ದಾವ ಇಲ್ವಾ ಅನ್ನೋದು ಪ್ರಶ್ನೆ ಅಲ್ಲ. ಯಾಕಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಲೇಖನ ಚಿಹ್ನೆಗಳು ಅಂದರೆ ಏನು, ಅವುಗಳ ಅರ್ಥ ಏನು, ಎಲ್ಲೆಲ್ಲಿ ಬಳಕೆ ಆಗಬೇಕಾಗಿತ್ತು, ಇದನ್ನು ನಾವು ಅರ್ಥ ಮಾಡ್ಕೊಬೇಕು. ಎಕ್ಸಾಮಲ್ಲಿ ಇದೇ ಥರನೇ ಕೇಳೋದು, ಓಕೆನಾ? ಇನ್ನು ನೆಕ್ಸ್ಟ್ ನಾಲ್ಕನೇದು ಪ್ರಶ್ನಾರ್ಥಕ ಚಿಹ್ನೆ, ಕ್ವೆಶನ್ ಮಾರ್ಕ್. ಇದ್ರ ಬಗ್ಗೆ ಹೆಚ್ಚಿಗೆ ಹೇಳೋಂಗೆ ಇಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿದೆ ಪ್ರಶ್ನಾರ್ಥಕ ಪದ, ಪ್ರಶ್ನಾರ್ಥಕ ವಾಕ್ಯಗಳ ಕೊನೆಯಲ್ಲಿ ಬರುವಂತಹ ಒಂದು ಚಿಹ್ನೆ ಅಂತ. ಈ ಪ್ರಶ್ನಾರ್ಥಕ ಪದ ಯಾವ್ಯಾವ್ದು ಬರುತ್ತೆ ಹೇಳಿ? ಯಾರು, ಏಕೆ, ಏನು, ಯಾವಾಗ, ಎಷ್ಟು, ಎಲ್ಲಿ ಇತ್ಯಾದಿ ಅಲ್ವಾ? ಯಾವ ರೀತಿ ಪ್ರಶ್ನೆ ಕೇಳ್ತೀವಿ? ಉಷಾ, ನಿನ್ನ ಮನೆ ಎಲ್ಲಿದೆ? ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? ನಿನ್ನ ಪರೀಕ್ಷೆ ಯಾವಾಗ? ಈ ಪೆನ್ನಿನ ಬೆಲೆ ಎಷ್ಟು? ಈ ಥರ ಇನ್ನೂ ಎಷ್ಟೋ ಪ್ರಶ್ನೆಗಳನ್ನ ನಾವು ಕೇಳ್ತೀವಿ. ನೆಕ್ಸ್ಟ್ ಐದನೇದು ಭಾವಸೂಚಕ ಚಿಹ್ನೆ. ಮನುಷ್ಯ ಅಂದಮೇಲೆ ಕ್ರಿಯೆಗೆ ಪ್ರತಿಕ್ರಿಯೆ ಇದ್ದೇ ಇರುತ್ತಲ್ವ, ಆವಾಗ ಅವನ ಮನಸ್ಸಿನ ಭಾವನೆಗಳನ್ನು ಅನೇಕ ರೀತಿಯಲ್ಲಿ ವ್ಯಕ್ತಪಡಿಸ್ತಾನೆ. ಹರ್ಷ ಆಗಿರ್ಬೋದು, ಆಶ್ಚರ್ಯ, ವಿಷಾದ, ಉದ್ವೇಗ, ಈ ರೀತಿ ಅನೇಕ ಥರದಲ್ಲಿ ತನ್ನ ಭಾವನೆಗಳ ತೀವ್ರತೆಯನ್ನು ಪ್ರಕಟಿಸಬೇಕಾದ್ರೆ ಕೆಲವೊಂದು ಭಾವಸೂಚಕ ಶಬ್ದಗಳನ್ನ ಬಳಕೆ ಮಾಡ್ಕೊತಾನೆ. ಈ ಭಾವಸೂಚಕ ಶಬ್ದಗಳ ಮುಂದೆ ಬರುವಂತಹ ಚಿಹ್ನೆಗಳನ್ನೇ ನಾವು ಭಾವಸೂಚಕ ಚಿಹ್ನೆ ಅಂತ ಕರಿತೀವಿ. ಉದಾಹರಣೆಗೆ ಒಬ್ಬ ವ್ಯಕ್ತಿಯನ್ನು ಅವನಿಗೆ ತುಂಬ ಇಷ್ಟ ಆಗುವಂಥ ಪ್ಲೇಸಿಗೆ ಕರ್ಕೊಂಡೋಗಿ ನಿಲ್ಲಿಸಿದಾಗ, ಆಹಾ ಎಂತಹ ಅದ್ಭುತ ತಾಣ, ವಾವ್ ಸಖತ್ತಾಗಿದೆ ಅಂತ ಹೇಳ್ತಾನಲ್ವ. ಈ ವಾವ್ ಅಥವಾ ಆಹಾ ಅನ್ನೋದು ಅವನ ಮನಸ್ಸಿನ ಭಾವನೆಯನ್ನು ಹೇಳ್ತಾ ಇರೋದು, ಇದು ಭಾವಸೂಚಕ ಚಿಹ್ನೆ. ಖುಷಿಯಲ್ಲಿ ಹೇಳ್ತಾ ಇರೋದಲ್ವ, ಅದಕ್ಕೋಸ್ಕರ ಆಹಾ ವಾವ್ ಅಂತ ಹೇಳಿದ್ದಾರೆ. ಅಥವಾ ಅದೇ ವ್ಯಕ್ತಿ ಒಂದು ಬೆಕ್ಕನ್ನು ಸಾಕೊಂಡಿರ್ತಾನೆ, ಆ ಬೆಕ್ಕು ಸತ್ತೋದಾಗ ಒಂದು ರೀತಿ ವಿಷಾದ ವ್ಯಕ್ತಪಡಿಸ್ತಾನಲ್ವ, ಅಯ್ಯೋ ಪಾಪ ಅದು ಸತ್ತೋಯ್ತಾ, ಇದು ವಿಷಾದದ ಮನೋಭಾವ. ಇನ್ನು ನೆಕ್ಸ್ಟು ಉದ್ಧರಣ ಚಿಹ್ನೆ. ಇದನ್ನು ಜೋಡಿ ಉದ್ಧರಣ ಚಿಹ್ನೆ ಅಂತಲೂ ಸಹ ಕರೀತಾರೆ. ಈ ಉದ್ಧರಣ ಚಿಹ್ನೆನ ಯಾವಾಗ ಬಳಸ್ಕೊತೀವಿ ಅಂತ ಅಂದರೆ, ಯಾರಾದರೂ ಒಬ್ಬರು ಹೇಳಿರುವಂತಹ ವಾಕ್ಯವನ್ನು ಯಥಾವತ್ತಾಗಿ ಹೇಳಬೇಕು ಅಂತ ಅಂದಾಗ ನಾವು ಇದನ್ನು ಬಳಕೆ ಮಾಡ್ಕೊತೀವಿ. ಫಾರ್ ಎಕ್ಸಾಂಪಲ್, ಕುವೆಂಪು ಅವರು ಅದೊಂದು ಮೇಘ ಚುಂಬಿಯಾದ ಶೃಂಗಾರ ಗೋಪುರ ಎಂದಿದ್ದಾರೆ. ಈ ವಾಕ್ಯವನ್ನು ಯಶೋಧರ ಚರಿತೆಯನ್ನು ಗಮನದಲ್ಲಿಟ್ಕೊಂಡು ಹೇಳಿರೋದಲ್ವಾ. ಕುವೆಂಪು ಅವರು ಅದೊಂದು ಮೇಘ ಚುಂಬಿಯಾದ ಶೃಂಗಾರ ಗೋಪುರ, ಈ ಸೆಂಟೆನ್ಸ್ನ ಉದಾಹರಣಾ ಚಿಹ್ನೆಯಲ್ಲಿ ಬರಿಬೇಕಾಗುತ್ತೆ. ಅದೊಂದು ಮೇಘ ಚುಂಬಿಯಾದ ಶೃಂಗಾರ ಗೋಪುರ ಅವ್ರು ಹೇಳಿರುವಂತಹ ಹೇಳಿಕೆ. ಇನ್ನೊಂದು ಎಕ್ಸಾಂಪಲ್ ನೋಡಿ, ಪಸರಿಪ ಕನ್ನಡ ಕೊಡೆಯ ನೋರ್ವನೆ ಸತ್ಕವಿ ಪಂಪನಾವಗಂ.
ಯಾರು ಹೇಳಿದಿದ್ದನ್ನ? ನಾಗರಾಜ ಕವಿ ಹೇಳಿರೋದು. ಪಂಪನನ್ನ ಹೊಗಳಿ ಪಸರಿಪ ಕನ್ನಡ ಕೊಡೆಯ ನೋರ್ವನೆ ಸತ್ಕವಿ ಪಂಪನಾವಗಂ. ಇದನ್ನು ನಾವು ಡಬಲ್ ಇನ್ವರ್ಟೆಡ್ ಕಾಮದಲ್ಲಿ ಬರಿಬೇಕು, ಉದಾಹರಣಾ ಚಿಹ್ನೆಯನ್ನು ಬಳಸಿ ಬರಿಬೇಕಾಗುತ್ತೆ. ಯಾಕಂದರೆ ನಾಗರಾಜ ಕವಿ ಹೇಳ್ತಿರೋಂತಹ ಪದಗಳಿದು ಪಂಪನನ್ನ ಕುರಿತು. ಹಾಗಾಗಿ ಇದನ್ನು ನಾವು ಅವರ ವಾಕ್ಯವನ್ನು ಹೇಳಬೇಕಾದ್ರೆ ಉದ್ಧರಣ ಚಿಹ್ನೆಯನ್ನು ಬಳಸಿನೇ ಹೇಳಬೇಕು. ಯಾಕೆ ಬಳಸಿ ಹೇಳಬೇಕು ಹೇಳಿ? ಯಥಾವತ್ತಾಗಿ ಅವರ ವಾಕ್ಯವನ್ನು ಹೇಳ್ತಾ ಇದ್ದೀವಲ್ಲ, ಹಾಗಾಗಿ ಇಲ್ಲಿ ನಾವು ಉದಾಹರಣಾ ಚಿಹ್ನೆಯನ್ನು ಬಳಸ್ಕೊಬೇಕು, ಡಬಲ್ ಕೊಟೇಶನ್ ಮಾರ್ಕ್. ಇನ್ನೂ ಒಂದು ಎಕ್ಸಾಂಪಲ್ ನೋಡಿ. ಬಸವಣ್ಣನವರು ದಯವೇ ಧರ್ಮದ ಮೂಲ ಎಂದರು. ಬಸವಣ್ಣ ಹೇಳ್ತಿರುವಂತಹ ವಾಕ್ಯ ಏನು? ದಯವೇ ಧರ್ಮದ ಮೂಲ ಅಂತ ಸಾರ್ತಾ ಇದ್ದಾರೆ. ಹಾಗಾಗಿ ಈ ದಯವೇ ಧರ್ಮದ ಮೂಲ ಅನ್ನೋದು ಉದಾಹರಣಾ ಚಿಹ್ನೆಯಲ್ಲಿ ಬರಿಬೇಕು. ಬಸವಣ್ಣನವರ ಯಥಾವತ್ತಾದ ಮಾತಲ್ವ ನಾವು ಬರಿತಾ ಇರೋದು, ಹಾಗಾಗಿ ಅದನ್ನು ನಾವು ಉದಾಹರಣಾ ಚಿಹ್ನೆಯಲ್ಲಿ ಬರಿಬೇಕು. ಉದ್ಧರಣ ಅಥವಾ ಡಬಲ್ ಕೊಟೇಶನ್ ಮಾರ್ಕ್ ಬಂತು ಅಂತಂದರೆ ಅದು ಮತ್ತೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವಂತಹ ರೂಪ ಅಂತ ನಾವು ಅರ್ಥ ಮಾಡ್ಕೊಬೇಕು. ನೆಕ್ಸ್ಟ್ ಏಳನೇದು ವಾಕ್ಯ ವೇಷ್ಟನ. ಇಂಗ್ಲೀಷಲ್ಲಿ ಇದನ್ನು ಸಿಂಗಲ್ ಕೊಟೇಶನ್ ಮಾರ್ಕ್ ಅಂತ ಹೇಳ್ತಾರೆ. ಆಗಲೇ ನೋಡಿದ್ದು ಡಬಲ್ ಕೊಟೇಶನ್ನು, ಇವಾಗ ಸಿಂಗಲ್ ಕೊಟೇಶನ್ನು. ಕನ್ನಡದಲ್ಲಿ ವಾಕ್ಯ ವೇಷ್ಟನ. ಇದನ್ನು ಯಾವಾಗ ಬಳಸ್ಕೊತೀವಿ ಚಿಹ್ನೆಯನ್ನು ಅಂತಂದರೆ ಅನ್ಯ ಭಾಷಾ ಪದಗಳಿಗೆ ಅರ್ಥವನ್ನು ಹೇಳಬೇಕಾದ್ರೇನೋ ಅಥವಾ ವಿಶಿಷ್ಟ ಪದಗಳನ್ನ ಹೇಳಬೇಕಾದ್ರೇನೋ ನಾವು ಇದನ್ನು ಬಳಕೆ ಮಾಡ್ಕೊತೀವಿ. ಇದಕ್ಕೆ ಎಕ್ಸಾಂಪಲ್ ಮೊದಲನೇದಾಗಿ ಅನ್ಯ ಭಾಷಾ ಪದಗಳಿಗೆ ಅಂತ ಹೇಳಿದೆ ಅಲ್ವಾ. ಈ ತಿಂಗಳ ಪೆನ್ಷನ್ ಕನ್ನಡದಲ್ಲಿ ಪಿಂಚಣಿ ಅಂತ ಹೇಳ್ತಾರಲ್ವ, ಅದನ್ನು ಬ್ರಾಕೆಟಲ್ಲಿ ಬರೆದ್ಬಿಟ್ಟು ಈ ತಿಂಗಳ ಪೆನ್ಷನ್ ಇನ್ನೂ ಬಂದಿಲ್ಲ, ಸೆಂಟೆನ್ಸ್ ಪೂರ್ಣ ಆಯ್ತಲ್ವಾ. ಇಲ್ಲಿ ಪೆನ್ಷನ್ ಅನ್ನೋದಕ್ಕೆ ಕನ್ನಡದಲ್ಲಿ ಪಿಂಚಣಿ ಅಂತ ಮುಂದೆ ಬಂದಿರುತ್ತೆ. ಇಲ್ಲಿ ಎಲ್ಲಿ ಚಿಹ್ನೆ ಬಳಸ್ತೀವಿ ಅಂತಂದರೆ ಪೆನ್ಷನ್ ಅನ್ನೋ ಕಡೆ ವಾಕ್ಯ ವೇಷ್ಟನ ಚಿಹ್ನೆಯನ್ನು ಬಳಕೆ ಮಾಡ್ಕೊತೀವಿ. ಅದರ ಅರ್ಥವನ್ನು ಮುಂದೆ ಕೊಡ್ತಿದ್ದೀವಲ್ವ, ಅದಕ್ಕೋಸ್ಕರ. ಇನ್ನು ಎರಡನೇದು ವಿಶೇಷ ಪದ ಅಥವಾ ವಿಶಿಷ್ಟ ಪದ ಅಂತ ಹೇಳಿದೆ ಅಲ್ವಾ. ಯಾರ್ದೋ ಒಬ್ಬ ವ್ಯಕ್ತಿಯ ಬಿರುದನ್ನು ಹೇಳಬೇಕಾದ್ರೇನೋ ಅಥವಾ ಅವರ ಪ್ರಮುಖ ಕೃತಿಗಳನ್ನ ಹೇಳಬೇಕಾದ್ರೇನೋ ಇದನ್ನು ಬಳಕೆ ಮಾಡ್ಕೊತೀವಿ. ಫಾರ್ ಎಕ್ಸಾಂಪಲ್, ಅತ್ತಿಮಬ್ಬೆಗೆ ದಾನ ಚಿಂತಾಮಣಿ ಎಂಬ ಬಿರುದಿತ್ತು. ಅತ್ತಿಮಬ್ಬೆಗೆ ದಾನ ಚಿಂತಾಮಣಿ ಎಂಬ ಬಿರುದಿತ್ತು. ಇಲ್ಲಿ ದಾನ ಚಿಂತಾಮಣಿ ಅನ್ನೋದು ವಾಕ್ಯವೇಷ್ಟನ ಚಿಹ್ನೆಯನ್ನು ಒಳಗೊಂಡಿರಬೇಕು. ಎರಡನೇದು ಬಿ ಎಂ ಶ್ರೀಯವರು ಇಂಗ್ಲಿಷ್ ಗೀತೆಗಳು ಕೃತಿಯನ್ನು ಬರೆದಿದ್ದಾರೆ. ಬಿ ಎಂ ಶ್ರೀಯವರು ಇಂಗ್ಲಿಷ್ ಗೀತೆಗಳು ಕೃತಿಯನ್ನು ಬರೆದಿದ್ದಾರೆ. ಇಲ್ಲಿ ಇಂಗ್ಲಿಷ್ ಗೀತೆಗಳು ಅನ್ನೋದು ವಾಕ್ಯವೇಷ್ಟನ ಚಿಹ್ನೆಯನ್ನು ಒಳಗೊಂಡಿರುತ್ತೆ. ಯಾಕೆ ದಾನ ಚಿಂತಾಮಣಿ ಮತ್ತು ಇಂಗ್ಲಿಷ್ ಗೀತೆಗಳಿಗೆ ನಾವು ವಾಕ್ಯವೇಷ್ಟನ ಚಿಹ್ನೆಯನ್ನು ಹಾಕಬೇಕು ಅಂತಂದರೆ ಅವೆರಡು ವಿಶಿಷ್ಟ ಪದಗಳು, ಮುಖ್ಯವಾದ ಅರ್ಥವನ್ನು ಕೊಡ್ತಿದೆ ಅಲ್ವಾ. ವಾಕ್ಯದಲ್ಲಿ ಯಾವುದು ವಿಶೇಷ ಪದವಾಗಿ ಕಾಣ್ತಾ ಇದೆಯೋ, ವಿಶಿಷ್ಟ ಪದವಾಗಿ ಕಾಣ್ತಿದೆಯೋ ಅದನ್ನು ನಾವು ವಾಕ್ಯವೇಷ್ಟನ ಚಿಹ್ನೆಯಿಂದ ಗುರುತಿಸಬೇಕು. ಇನ್ನು ನೆಕ್ಸ್ಟ್ ಎಂಟನೇ ಲೇಖನ ಚಿಹ್ನೆ ವಿವರಣಾತ್ಮಕ ಚಿಹ್ನೆ. ಇದ್ರ ಚಿಹ್ನೆ ಒಂದು ಎರಡು ಮೂರು ಥರ ಇದೆ, ಒಂದ್ಸತಿ ನೋಡ್ಕೊಳ್ಳಿ, ಓಕೆನಾ. ಈ ವಿವರಣಾತ್ಮಕ ಚಿಹ್ನೆಯನ್ನು ಯಾವಾಗ ಬಳಸ್ಕೊತೀವಿ ಅಂತಂದರೆ ಒಂದು ಅಭಿಪ್ರಾಯ ಇರುತ್ತಲ್ವ, ಆ ಅಭಿಪ್ರಾಯವನ್ನು ಮುಂದಿನಂತಿದೆ, ಮುಂದೆ ಯಾವ ರೀತಿ ಇದೆಯೋ ಅದಕ್ಕೆ ಪೂರಕವಾಗಿದೆ ಅಂತ ಹೇಳಬೇಕಾದ್ರೇನೋ ಅಥವಾ ಅದರ ವಿವರಣೆ ಏನು ಅಂತ ಹೇಳಬೇಕಾದ್ರೆ ಈ ಚಿಹ್ನೆಯನ್ನು ಬಳಕೆ ಮಾಡ್ಕೊತೀವಿ. ಫಾರ್ ಎಕ್ಸಾಂಪಲ್, ಕನ್ನಡದ ಕವಿ ಚಕ್ರವರ್ತಿಗಳೆಂದರೆ ಅಂತ ಬರೆದ್ಬಿಟ್ಟು ಮುಂದ್ಗಡೆ ಒಂದು ಸ್ಮಾಲ್ ಡ್ಯಾಶ್ ಹಾಕ್ಬಿಟ್ಟು ಸಹ ಅದಕ್ಕೆ ಉತ್ತರ ಬರಿಬೋದು, ಪೊನ್ನ ರನ್ನ ಜನ್ನ ಅಂತ. ಅಥವಾ ಎರಡು ಫುಲ್ ಸ್ಟಾಪ್ ಮೇಲೆ ಕೆಳಗಡೆ ಇಟ್ಬಿಟ್ರು ಸಹ ಅದು ವಿವರಣಾತ್ಮಕ ಚಿಹ್ನೆ ಅಂತ ಕರೆಸ್ಕೊಳ್ಳುತ್ತೆ. ಅಥವಾ ಅದು ಬೇಡ, ಮೇಲೆ ಕೆಳಗಡೆ ಎರಡು ಫುಲ್ ಸ್ಟಾಪ್ ಇಟ್ಬಿಟ್ಟು ಮುಂದೆ ಒಂದು ಸ್ಮಾಲ್ ಡ್ಯಾಶ್ ಹಾಕಿದ್ರು ಸಹ ವಿವರಣಾತ್ಮಕ ಚಿಹ್ನೆ ಅಂತಲೇ ಅನ್ಸ್ಕೊಳ್ಳುತ್ತೆ. ಅಥವಾ ಯಾವುದೋ ಒಂದು ಪದವನ್ನು ನಾವು ವಿವರಿಸಬೇಕು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡಬೇಕು ಅಂದಾಗಲೂ ಸಹ ನಾವು ವಿವರಣಾತ್ಮಕ ಚಿಹ್ನೆಯನ್ನು ಬಳಕೆ ಮಾಡ್ಕೊತೀವಿ. ನೆಕ್ಸ್ಟ್ ಒಂಬತ್ತನೇ ಲೇಖನ ಚಿಹ್ನೆ ಆವರಣ ಚಿಹ್ನೆ. ಈ ಚಿಹ್ನೆನ ಯಾವಾಗ ಬಳಸ್ಕೊತೀವಿ ಅಂತಂದರೆ ಒಂದು ಶಬ್ದವನ್ನು ಅಥವಾ ವಾಕ್ಯವನ್ನು ಹೇಳಿ ಅದೇ ಅರ್ಥವನ್ನು ಕೊಡುವಂತಹ ಸಮಾನ ಪದವನ್ನು ಅಥವಾ ಸಮಾನ ವಾಕ್ಯವನ್ನು ಆವರಣದಲ್ಲಿ ಬರಿತೀವಿ. ಯಾಕೆ ಬರಿತೀವಿ ಹೇಳಿ? ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಎರಡೆರಡು ಅರ್ಥವನ್ನು ಒಂದೇ ಪದಕ್ಕೆ ಕೊಟ್ಟಿರ್ತೀವಿ. ಬೇರೆ ಅರ್ಥ ಅಲ್ಲ, ಎರಡೆರಡು ಅರ್ಥ ಸಮಾನ ಅರ್ಥವೇ ಆಗಿರಬೇಕು. ಇದಕ್ಕೆ ಎಕ್ಸಾಂಪಲ್ ಆಗಲೇ ಒಂದು ಉದಾಹರಣೆ ನೋಡಿದ್ವಿ ಅಲ್ವಾ? ಈ ತಿಂಗಳ ಪೆನ್ಷನ್ ಇನ್ನೂ ಬಂದಿಲ್ಲ. ಪೆನ್ಷನ್ ಅನ್ನೋದು ಇಂಗ್ಲೀಷ್ ಪದ, ಅದಕ್ಕೆ ಕನ್ನಡದಲ್ಲಿ ಪಿಂಚಣಿ ಅಂತ ಕರೀತಾರೆ. ಎರಡು ಪದಗಳು ಒಂದೇ ಅರ್ಥವನ್ನು ಕೊಡ್ತಾ ಇದೆ. ಇನ್ನೊಂದು ಎಕ್ಸಾಂಪಲ್ ನೋಡಿ, ಪ್ರಬಂಧ ಪರಿಚ್ಛೇದ ಪ್ಯಾರಾಗ್ರಾಫ್ಗಳಿಂದ ಕೂಡಿರಬೇಕು. ಪ್ರಬಂಧ ಪರಿಚ್ಛೇದ ಪ್ಯಾರಾಗ್ರಾಫ್ಗಳಿಂದ ಕೂಡಿರಬೇಕು. ಇಲ್ಲಿ ಪ್ಯಾರಾಗ್ರಾಫ್ ಅನ್ನೋದನ್ನು ನಾವು ಬ್ರಾಕೆಟಲ್ಲಿ ಬರೆದ್ರೆ ಪ್ರಬಂಧ ಪರಿಚ್ಛೇದಗಳಿಂದ ಕೂಡಿರಬೇಕು ಅಂತ ಆಗುತ್ತಲ್ವಾ? ಪರಿಚ್ಛೇದ ಅನ್ನೋದಕ್ಕೆ ಇನ್ನೊಂದು ಅರ್ಥ ಪ್ಯಾರಾಗ್ರಾಫ್. ಅದಕ್ಕೋಸ್ಕರನೇ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಪ್ಯಾರಾಗ್ರಾಫ್ನ ಆವರಣದಲ್ಲಿ ಬರೆದಿರ್ತಾರೆ. ಕನ್ನಡದಲ್ಲಿ ಅಷ್ಟು ಸುಲಭವಾಗಿ ಪರಿಚ್ಛೇದ ಅಂದರೆ ಏನು ಅಂತ ಅರ್ಥ ಆಗೋದಿಲ್ಲ ಕೆಲವರಿಗೆ. ಪ್ಯಾರಾಗ್ರಾಫ್ ಅಂತಂದರೆ ಏನು ಅಂದರೆ ಅರ್ಥ ಆಗ್ಬಿಡುತ್ತಲ್ವಾ? ಹಾಗಾಗಿ ಎರಡು ಅರ್ಥವನ್ನು ಒಂದೇ ಪದಕ್ಕೆ ಕೊಟ್ಟಿರ್ತಾರೆ. ಇನ್ನು ನೆಕ್ಸ್ಟ್ ಹತ್ತನೇ ಲೇಖನ ಚಿಹ್ನೆ ಸಮಾನಾರ್ಥಕ ಚಿಹ್ನೆ, ಈಕ್ವಲ್. ಒಂದೇ ಅರ್ಥವನ್ನು ಎರಡೆರಡು ಪದಗಳು ಕೊಡ್ತಾ ಇದ್ದರೆ ಅದನ್ನು ನಾವು ಸಮಾನಾರ್ಥಕ ಚಿಹ್ನೆಯಿಂದ ಗುರುತಿಸ್ಕೊತೀವಿ. ಫಾರ್ ಎಕ್ಸಾಂಪಲ್, ಕೆಲಸ ಕಾರ್ಯ. ಆಕಾಶ ಅನ್ನೋ ಒಂದು ಪದಕ್ಕೆ ಅದೇ ಅರ್ಥವನ್ನು ಕೊಡುವಂಥದ್ದು ನಭ, ಭಾನು, ಆಗಸ. ಮೂರು ಪದ ಬಂದಿದೆ ಅಲ್ವಾ? ಮೂರು ಪದಗಳು ಆಕಾಶ ಅನ್ನೋದನ್ನೇ ಹೇಳ್ತಾ ಇದೆ. ಈ ಥರದವನ್ನು ಬರಿಬೇಕಾದ್ರೆ ನಾವು ಸಮಾನಾರ್ಥಕ ಚಿಹ್ನೆಯನ್ನು ಬಳಸ್ಕೊಂಡು ಬರಿತೀವಿ. ನೆಕ್ಸ್ಟ್ ವಿರೋಧಾರ್ಥಕ ಅಥವಾ ವಿರುದ್ಧ ಪದಗಳನ್ನ ಬರೆಯೋದು. ಆದಿ ಅಂತ್ಯ, ಕೊನೆ ಮೊದಲು, ಬೇವು ಬೆಲ್ಲ ಅಂದರೆ ತದ್ವಿರುದ್ಧವಾಗಿರಬೇಕು. ಬೆಲ್ಲ ಎಷ್ಟು ಸಿಹಿಯಾಗಿರುತ್ತೋ ಅದಕ್ಕೆ ಡೆಡ್ ಆಪೋಸಿಟ್ಟು ಬೇವು ಅಲ್ವಾ, ಅಷ್ಟೇ ಕಹಿಯಾಗಿರುತ್ತೆ. ಸುಖ ದುಃಖ, ಎಷ್ಟು ಖುಷಿ ಪಡ್ತೀಯೋ ಅದಕ್ಕೆ ಅಷ್ಟೇ ದುಃಖವನ್ನು ಸಹ ಅನುಭವಿಸ್ತೀಯ ಅಂತ ಹೇಳ್ತಾರಲ್ವ, ಸುಖ ದುಃಖ. ಇನ್ನು ನೆಕ್ಸ್ಟ್ ಅಡಿ ಟಿಪ್ಪಣಿ. ಇದನ್ನು ಸ್ಟಾರ್ ಅನ್ನೋ ಸಿಂಬಲಿಂದ ಗುರುತಿಸ್ತಾರೆ, ಆದರೆ ಇದನ್ನು ಸ್ಟಾರ್ ಅಂತ ಕರಿಬಾರ್ದು, ಅಸ್ಟೆರಿಸ್ಕ್ ಅಂತ ಕರಿಬೇಕು. ಇದನ್ನು ಯಾವಾಗ ಬಳಕೆ ಮಾಡ್ಕೋತಾರೆ ಅಂತಂದರೆ, ನಾವು ಬರೆದಿರುವಂಥ ಬರಹದಲ್ಲಿ ವಿಶೇಷ ಪದವೊಂದನ್ನು ಬಳಕೆ ಮಾಡ್ಕೊಂಡಿರ್ತೀವಿ. ಆ ವಿಶೇಷ ಪದ ಯಾವುದೋ ಒಂದು ಪ್ರಸಂಗವನ್ನು ವರ್ಣನೆ ಮಾಡ್ತಾ ಇರುತ್ತಲ್ವ, ಅದನ್ನು ಹೇಳಬೇಕು ಅನ್ನೋ ಕಾರಣಕ್ಕೆ ಆ ಪದದ ಮುಂದೆ ನಾವು ಸ್ಟಾರ್ ಅನ್ನೋ ಸಿಂಬಲ್ನ ಹಾಕಿರ್ತೀವಿ. ಅದನ್ನು ಕೆಳಗಡೆ ಪುಟದ ಕೊನೆಯಲ್ಲಿ ಅಡಿಟಿಪ್ಪಣಿಯಲ್ಲಿ ಕೊಟ್ಟಿರ್ತೀವಿ. ಏನು ಹಂಗಂದರೆ ಆ ಪದದ ಅರ್ಥ ಏನು ಅಂತ ಕೊಟ್ಟಿರ್ತೀವಲ್ಲ, ಅದನ್ನು ನಾವು ಅಡಿಟಿಪ್ಪಣಿ ಅಂತ ಹೇಳೋದು. ಇಲ್ಲಿ ಸ್ಲೈಡಲ್ಲಿ ಹಾಕಿರ್ತೀವಿ ನೋಡ್ಕೊಳ್ಳಿ ಯಾವ ರೀತಿ ಬರುತ್ತೆ ಅಡಿಟಿಪ್ಪಣಿ ಅಂತ. ಒಂದೇ ಪದ ಇತ್ತು ಅಂತಂದರೆ ಸ್ಟಾರ್ ಅಂತ ಹಾಕ್ಕೊತಾರೆ, ಅಥವಾ ಒಂದಕ್ಕಿಂತ ಹೆಚ್ಚಿನ ಪದಗಳಿತ್ತು ಅಂತಂದಾಗ ಒನ್ ಟು ತ್ರೀ ಅಂತಲೇ ಕೊಟ್ಕೊತಾರೆ. ಒಂದು ಎರಡು ಮೂರು ಅಂತ ಕೊಟ್ಕೊಂಡು ಅದನ್ನು ವಿವರಣೆ ಕೊಟ್ಕೊಂಡು
ಪುಟದ ಕೊನೆಯಲ್ಲಿ ಅದನ್ನು ಮೆನ್ಷನ್ ಮಾಡಿರ್ತಾರೆ. ಓಕೆನಾ? ಇವಿಷ್ಟು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬಳಕೆ ಮಾಡುವಂತಹ ಲೇಖನ ಚಿಹ್ನೆಗಳು. ಈಗ ಹೇಳಿರುವಂಥ ಇಷ್ಟು ಮಾಹಿತಿಯನ್ನು ಇಲ್ಲೇ ಒಂದು ಸ್ಲೈಡಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಒಂದೊಂದು ಚಿಹ್ನೆಗಳ ಮುಂದೆ ಒಂದೊಂದು ವಾಕ್ಯದಲ್ಲಿ ಅದರ ಅರ್ಥವನ್ನು ಹೇಳಿರ್ತೀನಿ. ಎಕ್ಸಾಮ್ ಪರ್ಪಸ್ಗೆ ಇದು ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.